ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ಶೆಟ್ಟಿಗೊಂಡನಹಳ್ಳಿಯಲ್ಲಿ ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ವೇದಿಕೆ ಮೇಲೆ ಜ್ಯೋತಿ ಬೆಳಗಿಸ್ತಾ ಇರತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಅದಕ್ಕೆ ಸಾಕ್ಷಿಯಾಗಿ ಬಂದಿರತಕ್ಕಂಥ ನಾಡಿನ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ತುಂಬ ಹೃದಯದ.
ಶ್ರೀ ಹಳ್ಳಿಕಾರ ಮಠ ಶೆಟ್ಟಿಗೊಂಡನಹಳ್ಳಿ ಶ್ರೀ ಪರಮಪೂಜ್ಯ ಬಾಲಕೃಷ್ಣಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಜನ್ಮಾಷ್ಟಮಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಭಕ್ತಿ, ಆಧ್ಯಾತ್ಮ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಮ್ಮಿಲನ. ಈ ಹಬ್ಬದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ಅದರ ಹಿನ್ನೆಲೆ ಮತ್ತು ಆಚರಣೆಗಳನ್ನು ಅರಿಯುವುದು ಅವಶ್ಯಕ ಎಂದರು.
ಹೀಗೆ ನಾವೆಲ್ಲ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಜಗತ್ತಿನ ಉದ್ಧಾರಕ್ಕೂ ಕೂಡ ಭಗವಂತ ಕೃಷ್ಣ ಯೋಗೇಶ್ವರ ಕೃಷ್ಣ ಕೃಷ್ಣ. ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಹಾಶುಚಃ ಅಂತ. ಎಲ್ಲ ಧರ್ಮಗಳನ್ನ ಬದಿಗೆ ಒತ್ತಿ ನನಗೆ ಶರಣಾಗತನಾಗು, ನಾನು ನಿನ್ನ ರಕ್ಷಣೆಯನ್ನು ಮಾಡ್ತೇನೆ ಅಂತ. ಇದಕ್ಕೆ ಒಂದು ಉದಾಹರಣೆಗೆ.
ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿಯವರು ಮಾತನಾಡಿ, ಕೃಷ್ಣನ ಜನ್ಮದಿನವನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಆಚರಿಸಲಾಗುತ್ತದೆ. ಇದನ್ನು ಕೃಷ್ಣಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಭಗವಾನ್ ಕೃಷ್ಣನು ದೇವಕಿ ಮತ್ತು ವಸುದೇವರಿಗೆ ಜನಿಸಿದನೆಂದು ಹಿಂದೂ ಪುರಾಣಗಳು ಹೇಳುತ್ತವೆ ಎಂದರು.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ ಜೈ. ಶ್ರೀರಾಮ್. ಹರ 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 ಹರ. ಸಮಾಜದ ಒಂದು ವಿಶೇಷತೆ ಇದೆ ಬುದ್ಧಿ, ಯಾರು ಎದುರ್ಸಕ್ಕೂ ಆಗಲ್ಲ, ಬೆದರ್ಸಕ್ಕೂ ಆಗಲ್ಲ. ಅವ್ರು ಬಗ್ಗಿದ್ರೆ ಅವ್ರನ್ನ ಪ್ರೀತಿಯಿಂದ ಪ್ರೀತಿಯಿಂದ ಗೆಲ್ಬೋದೇ ಹೊರತು ಯಾರು ಭೀತಿಯಿಂದ ಗೆಲ್ಲಕ್ಕಾಗಲ್ಲ. ಯಾರು ಹೆದರ್ಸಿ ಗೆಲ್ಲಕ್ಕಾಗುತ್ತಾ? ಊರಿಗೆ ಒಬ್ಬನೇ ಇದ್ರೂ ಊರಾಳುವ ತಾಕತ್ತಿದೆ. ನಾನು ಇದನ್ನು ನೋಡಿದ್ದೀನಿ. ಯಾಕೆ ನಮ್ಮ ಸುತ್ತಮುತ್ತ ನಮ್ಮಲ್ಲಿ ಕೋಟೆಯಲ್ಲಿ ಇರ್ಬೋದು, ಹೊಸಮನೇಲಿ ಇರ್ಬೋದು, ಹಿರೇಮಗಳೂರಲ್ಲಿ ಇರ್ಬೋದು, ಅಲ್ಲಿ ಹೌಸಿಂಗ್ ಬೋರ್ಡು, ಸಗಣಿಪುರ, ಗೆತ್ಲಹಳ್ಳಿ, ಸೆಟ್ಟಿಹಳ್ಳಿ, ಸರಸ್ವತಿಪುರ ಸುತ್ತಮುತ್ತಲಿನಲ್ಲಿ ಹಳ್ಳಿಕಾರ ಸಮಾಜದವರು, ನಮ್ಮ ಸಮಾಜ ಬಂಧುಗಳಿದಾರಲ್ಲ, ಅವರೆಲ್ಲ ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಊರಿಗೆ 2 ಮನೆ ಇರಲಿ, 4 ಮನೆ ಇರಲಿ, ಅವ್ರ ಮಾತನ್ನು ಕೇಳುತ್ತೆ. ಇವ್ರದ್ದು ಅಷ್ಟೇ ಒಂದು ಸೇವೆ ಇರುತ್ತೆ ಊರಿಗೆ. ಯಾರು ಅವ್ರನ್ನ ಹೆದರಿಸಿ ಇವತ್ತಿನವರೆಗೂ ಗೆಲ್ಲಕ್ಕಾಗಿಲ್ಲ. ಪ್ರೀತಿಯಿಂದ ಗೆಲ್ಬೋದು. ಪ್ರೀತಿ ತೋರಿಸಿದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತಾರೆ, ಹೆದರ್ಸಕ್ ಬಂದ್ರೆ ಎದೆ ಮೇಲೆ ಕೂತ್ಕೊತಾರೆ. ಆ ತರ ಒಂದು ಸ್ವಭಾವ ಇರ್ತಕ್ಕಂಥ ಹಳ್ಳಿಕಾರ ಸಮಾಜ.
ಅವರ ಅಂದ್ರೆ ಅವ್ರು ಹೇಳೋದಂಗೆ ಕೇಳಿ, ಪ್ರೀತಿಯಿಂದ ಹೇಳೋದಂಗೆ ಕೇಳ್ಕೊಂತ ಆ ಥರ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮಲ್ಲಿದ್ದು ನಮ್ಮ ಪ್ರಹ್ಲಾದಪ್ಪ ದೈತ್ರು ಅವರೇ ನಮ್ಮ ಗುರುಗಳಲ್ಲಿ. ಈಗ ಅವ್ರ ಮಕ್ಕಳಿದ್ದಾರೆ. ಅಯ್ಯಪ್ಪ ನನ್ನ ಸ್ಟಾರ್ಟಿಂಗಿಂದ ಅಯ್ಯಪ್ಪ ಇದು ಮಾಡೋದು. ಹಾಗಾಗಿ ಅಂಥವ್ರು ಬಹಳ ಜನ ಇದ್ರು ಆ ಸಮಾಜದಲ್ಲಿ. ಅವ್ರು ಒಬ್ಬೊಬ್ಬ ಗೌಡರು ಇದ್ರೆ ಅಕ್ಕಪಕ್ಕ ಹಳ್ಳಿಗಳೆಲ್ಲ ಕಂಟ್ರೋಲ್ ಮಾಡ್ಕೊಂಡು. ಹಾಗಾಗಿ ನಮಗೆ ಆ ಸಂದರ್ಭದಲ್ಲಿ ಖಂಡಿತ ನನಗೆ ಆಶೀರ್ವಾದ ಮಾಡಿದೆ. ಯಾವಾಗಲೂ ಈ ಸಮಾಜಕ್ಕೆ ಋಣಿಯಾಗಿರ್ತೀನಿ. ಹಾಗೆ ನಮ್ಮ ಈ ಮಠ ಏನು ಪ್ರಾರಂಭ ಆಗಿ 3 ವರ್ಷದಿಂದ ನನ್ನ ಕರಿತಾನೆ ಇದ್ರು. ನಮ್ಮ ಪ್ರಹ್ಲಾದಪ್ಪ ಇದ್ದಾರು ಕರಿತಾ ಇದ್ರು, ನಮ್ಮ ಅಧ್ಯಕ್ಷರು ಕರಿತಾ ಇದ್ರು. ಅದನ್ನ ಅಚಾನಕ್ಕಾಗಿ ಇವತ್ತು ಆ ದೇವರು ಇಲ್ಲಿಗೆ ಬರಮಾಡ್ಕೊಂತ ಕೆಲಸ ಆಗಿದೆ. ಖಂಡಿತ ಈ ಮಠದ ಭಕ್ತನಾಗಿ ನಾನು ಮುಂದೆನೂ ಕೂಡ ಮಠದ.
ಕಾರ್ಯಕ್ರಮದಲ್ಲಿ ಶಾಸಕ ಕೃಷ್ಣಪ್ಪ, ಮಾಜಿ ಸಚಿವರಾದ ಗೂಳಿಹಟ್ಟಿ ಶೇಖರ್, ನಿಕಟಪೂರ್ವ ಶಾಸಕರಾದ ಜಯರಾಮ್, ಆದಾಯ ತೆರಿಗೆ ಇಲಾಖೆ ಮುಖ್ಯ ಆಯುಕ್ತರಾದ ಜಯರಾಮ್, ಕೃಷ್ಣರಾಜು, ದಾಸೇಗೌಡ, ಪಟೇಲ್ ಪಾಂಡುರಂಗ, ನಾಗಯ್ಯ ಉಪಸ್ಥಿತರಿದ್ದರು.